ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇಡೀ ಕ್ಷೇತ್ರದಿಂದ ಪ್ರತಿಯೊಬ್ಬ ಕಾರ್ಯಕರ್ತನು ಈ ಸಭೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಕರೆ ಕೊಟ್ಟಿದ್ದೇವೆ. ಸುಮಾರು ನನ್ನ ಅಂದಾಜಿನ ಪ್ರಕಾರ ಒಂದು 15,000ರಿಂದ 20,000 ಜನ ನಾಳೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವ್ರ ಕಾರ್ಯಕ್ರಮ ಪಟ್ಟಿ ಈ ರೀತಿ ಇದೆ. ಸನ್ಮಾನ್ಯ ಯಡಿಯೂರಪ್ಪನವರು ಬೆಳಗ್ಗೆ ಬೆಂಗಳೂರಿಂದ ಹೆಲಿಕಾಪ್ಟರ್ ಬಿಟ್ಟು ಕರೆಕ್ಟ್ 10:15ಕ್ಕೆ ಮುದ್ದೇಬಿಹಾಳದ MGVC ಕಾಲೇಜಿನ ಹೆಲಿಪ್ಯಾಡ್ ಏನು ಮೈದಾನ ಇದೆ ಅಲ್ಲಿ ಲ್ಯಾಂಡ್ ಆಗ್ತಾರೆ. ಅಲ್ಲಿಂದ ಬಂದು ಏನು ಅಂಬೇಡ್ಕರ್ ಸರ್ಕಲ್ ಹತ್ರ ಒಂದು ಮಾಧ್ಯಮ ಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾರೆ. ತಾಲೂಕಾ ಮಾಧ್ಯಮದ ಸ್ನೇಹಿತರು ಮತ್ತು ಜಿಲ್ಲಾ ಮಾಧ್ಯಮದ ಸ್ನೇಹಿತರು, TV ಮಾಧ್ಯಮದ ಸ್ನೇಹಿತರು ಅವರೆಲ್ಲರನ್ನ ಉದ್ದೇಶಿಸಿ ಒಂದು ವಿಶೇಷ ವಿಶೇಷ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿದೆ. ಆ ಪತ್ರಿಕಾಗೋಷ್ಠಿ ಮುಗಿದ ನಂತರ ಅಂಬೇಡ್ಕರ್ ಸರ್ಕಲ್ನಿಂದ ಒಂದು ಶೋಭಾಯಾತ್ರೆ ಪ್ರಾರಂಭ. ತೆರೆದ ವಾಹನದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮುದ್ದೇಬಿಹಾಳ ನಗರದ ಪ್ರಮುಖ ಬೀದಿಗಳು ಅಂಬೇಡ್ಕರ್ ಸರ್ಕಲ್ನಿಂದ ಬಸವೇಶ್ವರ ಸರ್ಕಲ್ಲು, ಬಸವೇಶ್ವರ ಸರ್ಕಲ್ನಿಂದ ಇಂದಿರಾ ಸರ್ಕಲ್ಲು, ಇಂದಿರಾ ಸರ್ಕಲ್ನಿಂದ ಬನಶಂಕರಿ ದೇವಸ್ಥಾನದವರೆಗೆ ತೆರೆದ ವಾಹನದಲ್ಲಿ ಮುದ್ದೇಬಿಹಾಳ ನಗರದ ಎಲ್ಲ ಬಂಧುಗಳ ಮತಯಾಚನೆ ಟ್ರಸ್ಟಿನ ಆವರಣದಲ್ಲಿ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಕರೆಕ್ಟಾಗಿ 11:15ಕ್ಕೆ ಅವರಿಲ್ಲಿ ಭಾಷಣ ಮಾಡ್ತಾರೆ. ಅದರ ನಂತರ 12 ಗಂಟೆವರೆಗೆ ವೇದಿಕೆ ಮೇಲಿರ್ತಾರೆ. 12:30ಗೆ ಕಾರ್ಯಕ್ರಮ ಮುಗೀತದೆ. ಇದು ಕಾರ್ಯಕ್ರಮದ ಪಟ್ಟಿ. ಇದರಲ್ಲಿ ಮುದ್ದೇಬಿಹಾಳ ನಗರದ ಪ್ರತಿ ವಾರ್ಡ್ನಿಂದ ಕನಿಷ್ಠ ಅಂದರೂ ಕೂಡ ಸುಮಾರು 200 ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಒಂದು ಪ್ರತಿ ವಾರ್ಡ್ನಿಂದಲೂ ಕೂಡ ಒಂದು 200 ಜನ ನಮ್ಮ ಕಾರ್ಯಕರ್ತರು ಈಗಾಗಲೇ ಪೂರ್ವಭಾವಿ ಸಭೆಗಳನ್ನು ಮಾಡಿದ್ದೇವೆ. ಎಲ್ಲರನ್ನ ಕರ್ಕೊಂಬರ್ತಕ್ಕಂಥ ಕೆಲಸ, ಈ ಒಂದು ಯಾತ್ರೆಯಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅನೇಕ ಜನ ನಮ್ಮ ಕಾರ್ಯಕರ್ತರು, ಕಲಾವಿದರುಗಳು ಸ್ವಯಂ ಪ್ರೇರಣೆಯಿಂದ ಈ ಒಂದು ಶೋಭಾಯಾತ್ರೆಯಲ್ಲಿ ತಮ್ಮ ವಾದ್ಯಗಳ ತಂಡಗಳೊಂದಿಗೆ ಭಾಗವಹಿಸೋರಿದ್ದಾರೆ. ಅನೇಕ ಜನ ಹೆಣ್ಣು ಮಕ್ಕಳು ಕುಂಭದೊಂದಿಗೆ ಭಾಗವಹಿಸೋರಿದ್ದಾರೆ. ಈ ರೀತಿ ತಮಗೆ ಯಾವ ರೀತಿ ಪ್ರೀತಿಯನ್ನು ತೋರಿಸ್ಬೇಕು ಯಡಿಯೂರಪ್ಪನವ್ರ ಮೇಲೆ, ನರೇಂದ್ರ ಮೋದಿಜಿಯವ್ರ ಮೇಲೆ, ಭಾರತೀಯ ಜನತಾ ಪಕ್ಷದ ಮೇಲೆ ಅಂಥೇಳಿ ಅವ್ರದ್ದೇ ಆದಂಥ ರೀತಿಯಲ್ಲಿ ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ. ಮತ್ತು ಬಹಿರಂಗ ಒಂದು ಮತಯಾಚನೆ ಮಾಡ್ತಕ್ಕಂಥ ಏನು ರೋಡ್ ಶೋ ಇದೆ, ಆ ರೋಡ್ ಶೋ ಮುಗಿದ ಮೇಲೆ ಬಹಿರಂಗ ಸಭೆಯಲ್ಲಿ ಕೂಡ ಭಾಗವಹಿಸ್ತಾರೆ. ಅವ್ರ ಜೊತೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿರ್ತಕ್ಕಂಥ Ramesh jigajinagi ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಕೂಡ ಯಡಿಯೂರಪ್ಪಾಜಿಯವರ ಜೊತೆಗೆ ಮತಯಾಚನೆ ಮಾಡ್ತಕ್ಕಂಥ ಕೆಲಸ ಮಾಡೋರಿದ್ದಾರೆ. ಯಡಿಯೂರಪ್ಪ.